ಸಿಂಧನೂರು ತಾಲೂಕಿನ ತುರುವಿಹಾಳ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯ ದಿನಾಂಕ ಮುಂದೂಡಿಕೆ: ಅರುಣ್ ಎಚ್ ದೇಸಾಯಿ ತಹಶೀಲ್ದಾರ್ ಮಾಹಿತಿ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರುವಿಹಾಳ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಆಗಸ್ಟ್ 29ರಂದು ನಿಗದಿ ಮಾಡಲಾಗಿತ್ತು. ಆದರೆ ಸರಿಯಾದ ಸಮಯಕ್ಕೆ ನಾಮಿನೇಷನ್ ಸಲ್ಲಿಸಲಾರದ ಹಿನ್ನೆಲೆಯಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಮುಂದೂಡಿಕೆ ಮಾಡಲಾಗಿದೆ ಎಂದು ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಆಗಸ್ಟ್ 29ರಂದು ಬೆಳಗ್ಗೆ 11:40ಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ತಮಗೆಲ್ಲ ತಿಳಿದಿರುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ತುರುವಿಹಾಳ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯನ್ನು ನಾವು 29/8/2024 ಅಂದರೆ ಇಂದು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಮುಂಚಿತವಾಗಿ 10 ದಿನ ಮುಂಚಿತವಾಗಿ 19ನೇ ತಾರೀಕಿನಂದು ಎಲ್ಲ ಪಟ್ಟಣ ಪಂಚಾಯತಿ ಗೌರವಾನ್ವಿತ ಸದಸ್ಯರಿಗೆ ಮತ್ತು ಗೌರವಾನ್ವಿತ ಮಾನ್ಯ ಶಾಸಕರು ಮಸ್ಕಿ ವಿಧಾನಸಭಾ ಕ್ಷೇತ್ರ ಹಾಗೂ ಮಾನ್ಯ ಸಂಸದರು ಕೊಪ್ಪಳ ಲೋಕಸಭಾ ಕ್ಷೇತ್ರ ಇವರು ಸಹ ಇದಕ್ಕೆ ಮೆಂಬರ್ ಆಗಿರೋದ್ರಿಂದ ಅವರಿಗೂ ಸಹ ನಾವು ಲಿಖಿತವಾಗಿ ನೋಟಿಸನ್ನು ಎಲ್ಲರಿಗೂ ಕೊಟ್ಟಿದ್ವಿ. 14 ಮೆಂಬರ್ಸ್ಗಳಾಗಿರ್ಬೋದು, MLA ಸಾಹೇಬರು, MP ಅವರು ಎಲ್ಲರಿಗೂ ಕೊಟ್ಟಿದ್ವಿ. ಬಟ್ ಇದಕ್ಕೆ ನಿಗದಿಪಡಿಸಿದಂತೆ ಟೈಮ್ ಫ್ರೇಮನ್ನು ಸಹ ನಾವು ಆ ನೋಟಿಸಲ್ಲಿ ಬರೆದು ಕಳಿಸಿದ್ವಿ. ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಉಮೇದುವಾರಿಕೆ ಸಲ್ಲಿಸುವಂಥ ಅಭ್ಯರ್ಥಿಗಳು ತಮ್ಮ ನಾಮನಿರ್ದೇಶನವನ್ನು, ನಾಮಿನೇಷನ್ಸನ್ನು ಫೈಲ್ ಮಾಡಬೇಕಾಗಿತ್ತು. ಬಟ್ ನಾವು 11 ಗಂಟೆ ಆದ ನಂತರ 10-15 ನಿಮಿಷಕ್ಕಾದರೂ ಸಹ ಯಾವುದೇ ರೀತಿಯ ನಾಮಿನೇಷನ್ಸ್ಗಳು, ನಾಮಪತ್ರಗಳು ನಮ್ಮಲ್ಲಿ ನಿಗದಿತ ಅವಧಿಯೊಳಗೆ ಸಲ್ಲಿಕೆ ಆಗಿರುವುದಿಲ್ಲ. ಆದ್ದರಿಂದ ಮಾನ್ಯ ಸರ್ಕಾರದ ಒಂದು ಆದೇಶ, ಸುತ್ತೋಲೆ ಆ್ಯಕ್ಟ್ ಪ್ರಕಾರ, ಪೌರಸಭೆ ಅಧಿನಿಯಮದ ಪ್ರಕಾರ ನಿಗದಿತ ಅವಧಿಯೊಳಗಡೆ ಯಾವುದೂ ಸ್ವೀಕಾರ ಆಗಲಿಲ್ಲ ಅಂದರೆ ಅನಿರ್ದಿಷ್ಟ ಅವಧಿಗೆ ಮುಂದೂಡಬೇಕಂತಕ್ಕಂಥದ್ದು ಇರೋದ್ರಿಂದ ನಾವು ಚುನಾವಣೆಯನ್ನು ಪ್ರೊಸೆಸನ್ನು ಮುಂದೂಡಿದ್ದೇವೆ. ಸದ್ಯದಲ್ಲೇ ಅದರ ದಿನಾಂಕ, ಟೈಮನ್ನು ನಾವು ಮತ್ತೊಂದು ಸಲ ಪ್ರಕಟ ಮಾಡ್ತೇವೆ. ಮಧ್ಯಾಹ್ನದೊಳಗಡೆ ಅದು ತಮಗೆ ತಲುಪುತ್ತೆ.